ರಾಹುಲ ಏನು ಹಿಂಗಂತವನೆ, ಹಿಂಗಿಂಗನ್ನಲೇ. ಬೆಳ್ಳುಳ್ಳಿ ಕಬಾಬ್ ತಿಂದ್ರ ಒನ್ ಮೋರ್ ಒನ್ ಮೋರ್ ಅಂದ್ರ ರುಬ್ಕೊಡೋ ರಾಹುಲ ಅಂದೆ, ಚೆನ್ನಾಗಿ ರುಬ್ದ ಕೊಟ್ಟ. ರಾಹುಲ ಇಲ್ಲಿ ಬಂದು ಅಲ್ಲಾಡ್ಸಪ್ಪ, ಸ್ವಲ್ಪ ಟೊಮೊಟೊ ಹಾಕು ರಾಹುಲ. ರಾಹುಲ ಈಗ ಇದನ್ನು ರುಬ್ಬಲು ಕೊಡು ರಾಹುಲ. ಮಟನ್ ಸಾರು ತೋರಿಸ್ಕೊಡ್ತೀನಿ. ಕುಕ್ಕರ್ ಮುಚ್ಚಿದ್ರೆ 2 ವಿಜಲ್ ಮಟನ್ ಸಾರು ರೆಡಿ. ಏನು ಖುಷಿನೂ ಆಗುತ್ತೆ. ನಾವು ಏನು ಈ ಲೆವೆಲ್ ಪಾಪ್ಯುಲರ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇದು ಟ್ರೋಲ್ ಮಾಡಿದ್ಮೇಲೆ ಹೆವಿ ಆಗ್ಬಿಟ್ಟಿದೆ. ಎಲ್ಲರೂ ಬರ್ತಾರೆ, ಬೆಳ್ಳುಳ್ಳಿ ಕಬಾಬ್ ತಿಂತಾರೆ, ಒನ್ ಮೋರ್ ಒನ್ ಮೋರ್ ಅಂತವ್ರೆ. ಬ್ಯಾಡ್ ಕಮೆಂಟ್ಸ್ ರಾಹುಲ್ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ದಲ್ಲ, ಮಾಡಬಾರ್ದು. ಊಟದ ವಿಷಯ ಇದು. ಊಟ ಊಟದ ಥರನೇ ಮಾಡ್ಬೇಕು, ಬಿಟ್ಟರೆ ಜಾಲಿ ಮಾಡಬೇಕು. ಅದು ಬಿಟ್ಟು ಊಟನ ಬೇರೆ ಥರದಲ್ಲೆಲ್ಲ ಮಾಡಿ ಮಿಸ್ಯೂಸ್ ಮಾಡ್ತಾಯಿದ್ದಾರೆ, ಅದು ತಪ್ಪನ್ಸುತ್ತೆ. ಅವ್ರಿಗೆ ಖುಷಿ ಆಗ್ಬೋದು, ನಮಗೆ ಬೇಸರ ಆಗತ್ತೆ. ಇದು ಅನ್ನದ ವಿಷಯ, ಅನ್ನದ ವಿಷಯ ಅನ್ನದ ಥರನೇ ಮಾತಾಡಲಿ. ತಿಂಡಿ ತಿನ್ನೋದು ತಿಂಡಿ ಥರ ಇರಲಿ, ಪ್ರೀತಿಯಿಂದ ನೋಡಬೇಕು. ನಾವು ಕಷ್ಟಪಡೋದೇ ಎರಡಕ್ಕೆ, ಒಂದು ಊಟಕ್ಕೆ, ಒಂದು ಬಟ್ಟೆಗೆ, ಒಂದು ಮರ್ಯಾದೆ. ಆ ಮೂರು ಕಾಪಾಡ್ಕೊಬಿಟ್ರೆ ಜೀವನದಲ್ಲಿ ಎಲ್ಲಿ ಬೇಕೋ ಉದ್ಧಾರ ಆಗ್ಬೋದು. ಅದರಿಂದ ಆ ಥರ ಎಲ್ಲ ಮಾತಾಡಬಾರ್ದು. ಮಾಡಿ ಟ್ರೋಲ್ ಮಾಡೋಕ್ಕೆ ನಾನಾ ವಿಧ ಇದೆ, ಮಾಡಿ, ಬೇಡ ಅಂದಿಲ್ಲ. ಈ ಥರ ಕೆಟ್ಟ ಪದಗಳೆಲ್ಲ ಯೂಸ್ ಮಾಡಿ ಮಾಡೋದು ಒಂಥರ ಬೇಜಾರಾಗುತ್ತೆ. ಅದಕ್ಕೆ ಮಾಡಿದವ್ರಿಗೆ ದಯವಿಟ್ಟು ಈ ಥರ ಮಾಡಬೇಡಿ. ನಾನು ಮುಂಚೆ ಒಂದು ಸಲ ಹೇಳಿದ್ದೀನಿ, ಅಡುಗೆ ಮಾಡಿದಾಗ ಕುಡ್ದು ಮಾತಾಡ್ತೀರಾ, ಹಂಗೆ ಮಾತಾಡ್ತೀರಾ, ಹಂಗೆ ಹಿಂಗೆ ಅಂತ. ನಾನು ಅದಕ್ಕೊಂದ್ಸಲ ರಿಪೀಟ್ ಕೊಟ್ಟಿದ್ದೀನಿ. ನಮಗೆ ಇದು ಸರಸ್ವತಿ, ನಾವು ಇದನ್ನು ದುಡಿದು 4 ಜನಕ್ಕೆ ತಿನ್ನಿಸ್ಬೇಕು. ಕುಡ್ದು ಮಾತಾಡಿದ್ರೆ ಅದೆಲ್ಲ ಮಾಡಿದ್ರೆ ಮರ್ಯಾದೆ ಇರುತ್ತಾ? ನಾವು ಮಾತಾಡೋ ವಿಧಾನನೇ ಅದು, ಪ್ರೀತಿ ತೋರಿಸೋ ವಿಧಾನ. ಇವಾಗ ಅದರಿಂದ ತಾನೇ ನಾವು ಇಷ್ಟು ಈ ಮಟ್ಟಕ್ಕೆ ಬಂದಿದ್ದೀವಿ. ಹಂಗನ್ಬಿಟ್ಟಿದ್ದಾಗ ನಾವು ಅದೆಲ್ಲ ಮಾಡಿದ್ರೆ ಕಲೆಗೆ ಬೆಲೆ ಕೊಡಲ್ಲ. ನಾವು ಕಲ್ತು ಬಂದಿರೋದು ದೊಡ್ಡ ಮನೆ, ಆ ಮನೆಗೆ ನಾವು ಭಾಳ ಗೌರವ ಕೊಡಬೇಕು. ಇವತ್ತು ಆ ಮನೇಲಿ ಕೂಡ ನನಗೆ ಆ ಪ್ರೀತಿಯಿಂದ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಅಂತಾರೆ. ಏನಕ್ಕೆ ಅಂದರೆ ನಾವು ಕೊಟ್ಟಿರೋ ಪ್ರೀತಿ, ಅವ್ರು ಕೊಟ್ಟಿರೋ ವಿಶ್ವಾಸ, ಅದನ್ನು ಲಾಸ್ಟ್ವರೆಗೂ ಉಳಿಸ್ಕೊಂಡೋಗ್ಬೇಕು ಅಷ್ಟೇ. ಬಿಟ್ಟರೆ ಇನ್ನೇನಿಲ್ಲ. ನಾವು ಬರೋದು ಹೋಗ್ತೀರೋ, ಪ್ರೀತಿಯಿಂದ ತಿಂದರೆ ನಮ್ಗೆ ಅದಷ್ಟು ಖುಷಿ ಯಾವುದೂ ಇಲ್ಲ. ಜಾಸ್ತಿ ಹೇಳ್ತಾ ಇರೋದು ರಾಹುಲ್ ವಿಷಯನೇ. ಅವನ್ನ ಇಟ್ಕೊಂಡು ಕೆಟ್ಟ ರೀತಿಲೆಲ್ಲ ಟ್ರೋಲ್ ಮಾಡ್ತಾರೆ, ಆ ರಾಜಕೀಯದವ್ರ ಬಗ್ಗೆ ಟ್ರೋಲ್ ಮಾಡೋಕ್ಕೆ ಸಾವಿರ ವಿಧಾನ. ಎಷ್ಟು ಜನ ಈಗ ಫಾರಿನಲ್ಲೆಲ್ಲ ಆ ಬೆಳ್ಳುಳ್ಳಿ ಕಬಾಬ್ನ ಕಾಪಿ ಮಾಡ್ಕೊಂಡು ನಮ್ಮ ವಾಯ್ಸ್ ಮಾಡಿ ಅವ್ರು ಮಾಡಿದ್ದಾರೆ. ಅದೆಲ್ಲ ಒಂದು ಎಂಟರ್ಟೈನ್ಮೆಂಟು. ಚಿಕ್ಕ ಚಿಕ್ಕ ಮಕ್ಕಳು ಮಾತಾಡಿದ್ದಾರೆ, ಅದೆಲ್ಲ ಖುಷಿ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ದೊಡ್ಡ ದೊಡ್ಡವ್ರದ್ದು ರಾಜಕೀಯ ವ್ಯಕ್ತಿಗಳ ಬಗ್ಗೆ ಎಲ್ಲ ಮಾತಾಡೋದು ಒಳ್ಳೆಯ ವಿಷಯ, ಊಟದ ವಿಷಯ. ಇದಕ್ಕೆ ಜಾಲಿಯಾಗಿ ಮಾಡೋಕ್ಕೆ ಸಾವಿರ ವಿಧಾನ ಇದೆ, ಅದನ್ನು ಮಾಡಿ. ಇದನ್ನೆಲ್ಲ ಕೆಟ್ಟ ಕೆಟ್ಟ ರೀತಿಲಿ ಟ್ರೋಲ್ ಮಾಡಬೇಡಿ. ನಾನು ಒಂದು ಅಡುಗೆನೂ ಇವತ್ತವರೆಗೂ ಒಂದೇ ಒಂದು ಪದಾರ್ಥ ಸುಳ್ಳಾಗಿ ಹೇಳಿಲ್ಲ, ಏನಿಲ್ಲ. ಮಾಡಿದವರೆಲ್ಲ ಒನ್ ಮೋರ್ ಒನ್ ಮೋರ್ ಅಂತ ತಿಂತಾ ಇದ್ದಾರೆ, ಮನೇಲಿ ಖುಷಿಯಾಗಿದ್ದಾರೆ, ಅಷ್ಟೇ ಸಾಕು. ಏ ರಾಹುಲ, ಅವನು ನಮ್ಗೊಂದು ಒಳ್ಳೆ ಟೈಮಲ್ಲಿ ಬಂದಿದ್ದಾನೆ. ನಾವು ಅದನ್ನು ಯಾವಾಗಲೂ ಅವನ್ನ ರಾಹುಲ ರಾಹುಲ ಅಂತ ಕರೆದು ಈಗ ರಾಹುಲ ಟಾಪ್ಗೆ ಹೋಗ್ತಾವನೆ. ಹೋಲಿ, ಅದ್ರ ಒಳ್ಳೆ ರೀತಿಯಲ್ಲಿ ಉಳಿದು ನಮ್ಮ ಪ್ರತಿಯೊಬ್ಬರಿಗೆ ಹೇಳೋದೇನೆಂದರೆ, ಕಲ್ತಿರೋ ಕಲೆಗೆ, ತೋರಿಸಿರೋ ಪ್ರೀತಿಗೆ ಲಾಸ್ಟ್ವರೆಗೂ ವಿಶ್ವಾಸ ಕೊಡಬೇಕು. ಏನಂತೀರಾ?
ಇವತ್ತು ನೀವೆಲ್ಲ ಪ್ರೀತಿ ತೋರಿಸ್ತಾ ಇದ್ದೀರಾ, ನೀವೆಲ್ಲ ಕೇಳ್ತಾ ಇದ್ದೀರಾ. ಅವನು ಬುದ್ಧಿ ಕಲಿಬೇಕು, ನಾಲ್ಕು ಜನದ ಮುಂದೆ ಚೆನ್ನಾಗಿರ್ಬೇಕು. ಬಿಹಾರ್ ಕನ್ನಡವನ್ನು ಪರಿಪೂರ್ಣತೆಯಿಂದ ಕಲಿಸಿದ್ದೇವೆ. ಅಣ್ಣವ್ರಿಗೆ ಸೋಂಪು ಕೊಡಪ್ಪ ರಾಹುಲ, ಅಣ್ಣ ತಿನ್ನಿ ಅಣ್ಣ, ಒನ್ ಮೋರ್ ಅನ್ನಿ ಅಣ್ಣ. ಸರ್, ಇವನು ಬಂದು 2 ವರ್ಷದ ಮೇಲೆ 6 ತಿಂಗಳಾಯಿತು. ನನಗೆ ನಿಧಾನಗತಿಯಲ್ಲಿ ಬಂದು ನಿಧಾನವಾಗಿ ಊಟ ಮಾಡಿಕೊಂಡು ಹೋದರೆ ಅದು ನಮಗೆ ತೃಪ್ತಿ. ಏನು ಸರ್, ದಿನ ಬೆಳಿಗ್ಗೆ ಆದರೆ ಇದೇ ನೋಡ್ತೀವಿ, ಇದೇ ಇದು ನಡೀತಾ ಇರುತ್ತೆ, ಕಳಿಸ್ತಾ ಇರ್ತಾರೆ. ಇವನ್ನೇ ಆಗಲಿ ಇವನ್ನೇ ಕೆಟ್ಟ ರೀತಿಯಲ್ಲಿ ಮಾತಾಡಿದ್ದಾರೆ, ಅವೆಲ್ಲ ಮಾಡಬಾರ್ದು. ಆಮೇಲೆ ಇದು 4 ಜನಕ್ಕೆ ಉಪಯೋಗ ಆಗುವಂಥದ್ದು. ಆ ಉಪಯೋಗ ಆಗೋದನ್ನು ಉಪಯೋಗದ ಥರ ಮಾತಾಡಿ, ನಾನು ಅದು ಸಂತೋಷ ಪಡ್ತೇನೆ. ನಾನು ಹೇಳಿದ್ನಲ್ಲ, ಫಾರಿನ ಒಂದು ಹುಡುಗಿ ಆಂಟಿ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂದರೆ ಟ್ರೋಲ್ ಮಾಡ್ದಂಗಲ್ಲ, ಒಂದು ಎಂಟರ್ಟೈನ್ಮೆಂಟು. ರಾತ್ರಿ ಹೊತ್ತು ಯಾರೋ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾರೆ, ಅದೆಲ್ಲ ಖುಷಿ. ಅದನ್ನು ಬಿಟ್ಬಿಟ್ಟು ಅದಂತೆ ಇದಂತೆ ಅಂದರೆ ಅದೆಲ್ಲ ಚೆನ್ನಾಗಿ ಕಾಣೋದು. ಅವ್ನು ಫುಲ್ ಖುಷಿ ಆಗ್ಬಿಟ್ಟವನು ಅವನು. ಹಾಂ, ಆಮೇಲೆ ಒಳ್ಳೆ ಕಲೆಗಾರ, ಆ ವಿಷಯದಲ್ಲಿ ಕ್ರಿಯೇಟ್. ಏನು ಸ್ಪೆಷಲಿಸ್ಟ್ ಏನಿಲ್ಲ, ಇದು ನಾವೇನು ಹೇಳ್ತೀವೋ ಅದನ್ನು ಮಾಡ್ತಾನೆ. ಇದು ನಾವೆಲ್ಲ ಅದರಿಂದ ಅವನ್ನ ನಾನು ರೈಟ್ ಹ್ಯಾಂಡಾಗಿ ಇಟ್ಕೊಂಡಿದ್ದೀನಿ. ಏ ರುಬ್ಬ ಅಂತ ಸೀನಿಯರ್ ಒಬ್ಬ ಕುಕ್ಕು ಇದ್ದಾನೆ, ಇನ್ನೂ 4 ಜನ ಕೆಲಸದವ್ರು ಇದ್ದಾರೆ. ನಮಗೇನಾಗಿತ್ತು, ಆ ಟೈಮ್ಗಳಲ್ಲಿ ಕೊರೋನಾ ಬಂದಾಗ ಹುಡುಗರು ಇರಲಿಲ್ಲ. ಇವನ್ನ ಹೇಳಿ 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 ಕನ್ಸಲ್ಲು ರಾಹುಲ ರಾಹುಲ ರಾಹುಲ, ಅದು ಈಗ ಒನ್ ಮೋರ್ ಒನ್ ಮೋರ್ ಆಗ್ತಾ ಹೋಗ್ತಾ ಇದೆ. ಅವನನ್ನು ಅವನು ಒಳ್ಳೆ ರೀತಿಯಲ್ಲಿ ಒಪ್ತಾ ಇದ್ದರೆ ಅವನು ಜೀವನದಲ್ಲಿ ಬಾಳಿ ಬದುಕುತ್ತಾನೆ. ಕನ್ನಡ ಬರುತ್ತೆ, ನಾಲ್ಕಾಣಿ ಮಾತಾಡ್ತಾನೆ, 5 ಪೈಸಾ ಹೇಳ್ತಾನೆ. ನಮ್ಮವರು 5 ಪೈಸಾ ಅಂದರೆ ಏನು ಅಂತ ಕೇಳ್ತಾರೆ, 5 rupees 5 rupees ಅಂತಾರೆ. ಹಿಂಗೆ ಮಾಡಿದ್ದಾನೆ, ಉದ್ಧಾರ ಆದರೆ ಅವನಿಗೆ ಖುಷಿ.
ಈ ಹೋಟ್ಲು ಕೆಳಗಡೆ ಇದ್ದಾಗಲಿಂದ ಬರ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದಕ್ಕೆ ಊಟಕ್ಕೋಸ್ಕರ ನಾವು ವಿಧಾನಸೌಧಕ್ಕೆ ಬಂದಾಗೆಲ್ಲ ಇಲ್ಲಿ ಬರ್ತಾ ಇರ್ತೀವಿ.
ತುರುವೇಕೆರೆಯಿಂದ ಬರೋದು.
ತುರುವೇಕೆರೆಯಿಂದ ಬರೋದು ನಾವು. ಇಲ್ಲಿ ಮಟನ್ ಚಾಪ್ಸು, ಮಟನ್ ಕುರ್ಮಾ ಏನೇ ಇರಲಿ, ಕೈಮಾ ಎಲ್ಲ ಸೂಪರಾಗಿರುತ್ತೆ. ನಾವು ಬಂದಾಗ ಯಾವಾಗಲೂ ಮಟನ್ ಊಟ, ಮಟನ್ ಬಿರಿಯಾನಿ ಎಲ್ಲ ತಿಂದ್ಬಿಟ್ಟೆ ಹೋಗೋದು ಇಲ್ಲಿ. ಅದು ಚೆನ್ನಾಗಿರುತ್ತೆ. ಇಲ್ಲೇ ಇದೆಯಲ್ಲ ನೋಡಿ, ಇಲ್ಲಿ ಸಖತ್ ಜ್ಯೂಸಿಯಾಗಿರುತ್ತೆ.
ಬೆಳ್ಳುಳ್ಳಿ ಕಬಾಬ್.
ಆಮೇಲೆ ನಮ್ಮ ರಾಹುಲ್ ವಿಡಿಯೋ ತುಂಬ ಚೆನ್ನಾಗಿ ಓಡ್ತಾ ಇದೆ. ನಾವು ನೋಡಿದಾಗ ಖುಷಿ ಆಗುತ್ತೆ, ನಮ್ಮ ಹೋಟ್ಲದ್ದು ವಿಡಿಯೋ ಚೆನ್ನಾಗಿ ಬರ್ತಾ ಇದೆಯಲ್ಲ ಎಲ್ಲ ಕಡೆ ಅಂತ ಖುಷಿ ಆಗುತ್ತೆ.
ಆಮೇಲೆ ನಮ್ಮ ಓನರ್ ತುಂಬ ಆತ್ಮವಿಶ್ವಾಸದಲ್ಲಿ ಎಲ್ಲನೂ ಪ್ರೀತಿಯಿಂದ ಮಾತಾಡುತ್ತೆ.
ನಾವು ಎಷ್ಟೊತ್ತಿಗೆ ಬಂದರೂ ಫೋನ್ ಮಾಡಿದ್ರೆ ಊಟ ನಮಗೋಸ್ಕರ ಮಡಗಿರ್ತಾರೆ ಇಲ್ಲಿ. ಮಟನ್ ಕುರ್ಮಾ ಇರ್ಬೋದು, ಮಟನ್ ಚಾಪ್ಸ್ ಇರ್ಬೋದು, ಕೈಮಾ ಇರ್ಬೋದು, ಬೆಳ್ಳುಳ್ಳಿ ಕಬಾಬ್ ಇರ್ಬೋದು, ಏನೇ ಆಗಲಿ ಎನಿ ಒನ್ ಸೂಪರ್ ಆಗಿರುತ್ತೆ ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬು ಇಲ್ಲೇ ಇದೆ.